ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸಿಲ್ ಡಿಸೋಜ. ನೀವು ಇಲ್ಲಿ ತನಕ ಟಿವಿ ವಿಕ್ರಮನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಒಂದು ಶಿವನ ಮಂದಿರಕ್ಕಾಗಿ ಒಂದು ದೇಶದ ಪ್ರಧಾನಿಯ ಕುರ್ಚಿಯೇ ಹೋಗಿದೆ. ನೀವು ಯಾವತ್ತಾದ್ರೂ ಅಥವಾ ಎಲ್ಲಾದ್ರೂ ಕೇಳಿದ್ದೀರಾ, ಒಂದು ದೇವಸ್ಥಾನಕ್ಕಾಗಿ ಒಂದು ದೇಶದ ಪ್ರಧಾನಿ ಅಧಿಕಾರವನ್ನ ಕಳೆದುಕೊಂಡಿರೋದು? ಆದ್ರೆ ಇಲ್ಲಿ ಅದೇ ನಿಜ ಆಗಿದೆ. ಶಿವನ ಶಾಪನೋ ಏನೋ ತನ್ನ ಅಧಿಕಾರವನ್ನೇ ಈ ಸುಂದರ ಪ್ರಧಾನಿ ಕಳೆದುಕೊಂಡಿದ್ದಾರೆ. Thailand ನ ಪ್ರಧಾನಿಯಾದ ಪೆಟಾಂಗ್ಟನ್ ಶಿನವಾತ್ರ ಅವರು ಅಧಿಕಾರದಿಂದ ಕೆಳಗೆ ಇಳಿಬೇಕಾಯ್ತು. ಒಂದು ಶಿವನ ಮಂದಿರದ ವಿಷಯಕ್ಕೆ ತುಂಬಾ ಸಮಯದಿಂದ ವಿವಾದ ನಡೀತಾ ಇತ್ತು. ಈ ವಿವಾದದ ಮಧ್ಯೆ ಒಂದು ಆಡಿಯೋ ಲೀಕ್ ಆಯ್ತು. ಆ ಆಡಿಯೋದಿಂದ ಅವರ ಅಧಿಕಾರನೇ ಹೋಯ್ತು. ಈ ವಿಷಯ ಕೇಳಿ ಮೊದಲು ನಂಬೋದಕ್ಕೆ ಸಾಧ್ಯವೇ ಆಗಿಲ್ಲ. ಒಂದು ದೇವಸ್ಥಾನದಿಂದ ಪ್ರಧಾನ ಮಂತ್ರಿ ಒಬ್ರು ಅಧಿಕಾರವನ್ನ ಕಳೆದುಕೊಳ್ತಾರೆ ಅಂದಾಗ ನಂಬೋಕೆ ಕಷ್ಟ ಆಯ್ತು. ಬಟ್ ಅದರ ಬಗ್ಗೆ ರಿಸರ್ಚ್ ಮಾಡಿದಾಗ ಏನೇನ್ ಗೊತ್ತಾಯ್ತು ಅನ್ನೋದನ್ನ ಹೇಳ್ತೀವಿ ನೋಡಿ. ನಾವು ತುಂಬಾ ಸಮಯದಿಂದ Israel Iran, Israel Hamas, Russia Ukraine ಯುದ್ಧದ ಮಧ್ಯ ಕಳೆದು ಹೋಗ್ಬಿಟ್ಟಿದ್ವಿ. ಆದ್ರೆ ಇದರ ನಡುವೆ thailand ಹಾಗೂ ಕಂಬೋಡಿಯಾದಲ್ಲಿ ತುಂಬಾ ಸಮಯದಿಂದ ಸಂಘರ್ಷ ನಡೀತಾನೆ ಇದೆ. ಆದ್ರೆ ಅದರ ಬಗ್ಗೆ ಯಾರು ಕೂಡ ಗಮನ ಕೊಡ್ಲೇ ಇಲ್ಲ. ಯಾವಾಗ Thailand ನ ಪ್ರಧಾನಿ ಅಧಿಕಾರದಿಂದ ಕೆಳಗಿಳಿದ್ರೋ ಆವಾಗಿಂದ ಈ ವಿಷಯ ಸುದ್ದಿ ಆಗ್ತಾ ಇದೆ. ಏನಿದು ಕತೆ, ಏನ್ ಕಂಬೋಡಿಯಾ ಹಾಗೂ Thailand ನ ವಿವಾದ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. Thailand ಮತ್ತು ಕಂಬೋಡಿಯಾದ ಗಡಿಯಲ್ಲಿ ಒಂದು ಮಂದಿರ ಇದೆ, ಪ್ರಿವಿಯರ್ ಮಂದಿರ ಅಂತ. ಇದನ್ನ ಭಾರತದಲ್ಲೂ ಕೂಡ ಹಲವು ಹಿಂದೂಗಳು ನಮ್ಮ ಪ್ರಾಚೀನ ಶಿವ ಮಂದಿರ ಅಂತಾನೆ ನಂಬ್ತಾರೆ. ತುಂಬಾ ಸಮಯದಿಂದ ಈ ಎರಡೂ ದೇಶಗಳ ನಡುವೆ ಸಂಘರ್ಷಕ್ಕೆ ಕಾರಣ ಆಯಿತು. ಈ ಮಂದಿರದ ಕುರಿತು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಕಂಬೋಡಿಯಾದ ಪರವಾಗಿ ತೀರ್ಪು ಪ್ರಕಟ ಆಗಿತ್ತು. ಆದ್ರೆ Thailand ನಲ್ಲಿ ಈ ವಿಷಯ ಯಾವಾಗ್ಲೂ ಹೀಟ್ನಲ್ಲಿ ಇರ್ತಾ ಇತ್ತು. ಈ ಮಂದಿರದ ವಿವಾದದ ಮಧ್ಯೆ ಈ ಸಲ ಮತ್ತೆ ಜಗಳ ನಡೆಯುತ್ತೆ. Thailand ನ ಪಿ ಎಂ ಹಾಗೂ ಕಂಬೋಡಿಯಾದ ಹಿಂದಿನ ಅಧ್ಯಕ್ಷ ಹುನ್ಸೇನ್ ಜೊತೆಗೆ ಒಂದು ಫೋನ್ ಸಂಭಾಷಣೆ ಲೀಕ್ ಆಗುತ್ತೆ. ಆ ಫೋನ್ ಕಾಲ್ನಲ್ಲಿ Thailand ನ ಪ್ರಧಾನಿ ಹೇಳ್ತಾರೆ, ಥೈ ಸೇನೆ ನನ್ನ ಆಪೋನೆಂಟ್ ಆಗಿದೆ, ಮತ್ತೆ ಈ ಮಂದಿರದ ವಿವಾದದಲ್ಲಿ ಕಂಬೋಡಿಯಾದ ಪರ ಸಾಫ್ಟ್ ಕಾರ್ನರ್ ತೋರಿಸಿದ್ದಾರೆ. ಜೊತೆಗೆ ಹುನ್ಸೇನ್ನನ್ನು ಅಂಕಲ್ ಅಂತ ಕೂಡ ಕರೀತಾರೆ. ಅದಾದ ಮೇಲೆ ಕಂಬೋಡಿಯಾದ ಅವಶ್ಯಕತೆಯನ್ನ ಪೂರೈಸ್ತೀವಿ ಅಂತ ಕೂಡ ಹೇಳ್ತಾರೆ. ಈ ಫೋನ್ ಕಾಲ್ ಸಂಭಾಷಣೆಯ ಆಡಿಯೋ ಲೀಕ್ ಆದಾಗ Thailand ನಲ್ಲಿ ದೊಡ್ಡ ಪ್ರತಿಭಟನೆ ಆಗೋದಕ್ಕೆ ಶುರುವಾಗುತ್ತೆ.
ಜನ ರೋಡ್ನಲ್ಲಿ ಬಂದು ಪ್ರತಿಭಟನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಜೊತೆಗೆ ಕಂಬೋಡಿಯಾದ ಮುಂದೆ ನಮ್ಮ ಪ್ರಧಾನಿ ಮಂಡಿ ಊರಿದ್ರು ಅಂತ ರೊಚ್ಚಿಗೆ ಹೇಳ್ತಾರೆ. ಇದು ಹೇಗಾಯ್ತು ಅಂದ್ರೆ, ಭಾರತದ ಒಬ್ಬ ಪ್ರಧಾನಿ ಕಾಶ್ಮೀರವನ್ನ ಪಾಕಿಸ್ತಾನಕ್ಕೆ ಸೇರಿದ್ದು ಅಂದ್ರೆ ಹೇಗಾಗುತ್ತೆ? ಅದೇ thailandನಲ್ಲಿ ಆಗಿದೆ. ಥೈ ಸೇನೆ ದೇಶದ ರಕ್ಷಣೆಗೆ ಯಾವಾಗ್ಲೂ ರೆಡಿಯಾಗಿರುತ್ತೆ. ಇಂತಹ ಥೈ ಸೇನೆ ಪ್ರಧಾನಿ ರಾಷ್ಟ್ರೀಯತೆ ವಿರುದ್ಧ ಅಂತ ಘೋಷಣೆ ಮಾಡ್ತಾರೆ. ಸಾಂವಿಧಾನಿಕ ಕೋರ್ಟ್ನಲ್ಲಿ ಬೇಗನೆ ತನಿಖೆ ನಡೆದು ಪ್ರಧಾನಿ ಮೇಲೆ ನೈತಿಕತೆಯ ಉಲ್ಲಂಘನೆ ಅಂತ ಆರೋಪ ಮಾಡ್ತಾರೆ. ಜೊತೆಗೆ ತನಿಖೆ ಕಂಪ್ಲೀಟ್ ಆಗುವವರೆಗೂ ಅವರನ್ನ ಸಸ್ಪೆಂಡ್ ಕೂಡ ಮಾಡ್ತಾರೆ. ಸಸ್ಪೆಂಡ್ ಆದ ನಂತರ ಡೆಪ್ಯೂಟಿ ಪಿ ಎಂ ಸೂರ್ಯರನ್ನ ಒಂದು ದಿನದ ಮಟ್ಟಿಗೆ ಪ್ರಧಾನಿಯನ್ನಾಗಿ ಮಾಡ್ತಾರೆ. ಫುಂಗ್ಟಾಮ್ ಅವರನ್ನ ಹೋಮ್ ಮಿನಿಸ್ಟರ್ ಮತ್ತು ಉಪ ಪ್ರಧಾನ ಮಂತ್ರಿ ಮಾಡಲಾಗುತ್ತೆ. ಎಲ್ಲ ಓಕೆ, ಆ ಮಂದಿರದ ವಿವಾದಕ್ಕೂ ಇದಕ್ಕೂ ಏನ್ ಸಂಬಂಧ? ಹೇಗೆ ಅಂದ್ರೆ, ಪ್ರಿವಿಯರ್ ಮಂದಿರ ಅಂದ್ರೆ ಶಿವನ ಮಂದಿರದ ಇತಿಹಾಸ ಈ ವಿವಾದವನ್ನ ಇನ್ನೂ ದೊಡ್ಡದಾಗಿ ಮಾಡುತ್ತೆ. ಇದು ಹನ್ನೊಂದನೆಯ ಶತಮಾನದ ಮಂದಿರ ಆಗಿದೆ. ಇದನ್ನ ಕಮೆ ಸಾಮ್ರಾಜ್ಯದವರು ನಿರ್ಮಾಣ ಮಾಡಿದ್ರು. ಇದರ ವಾಸ್ತುಶಿಲ್ಪ ನೋಡಿದ್ರೆ ಇದು ಹಿಂದೂ ಮಂದಿರ ಅನ್ನೋದು ಗೊತ್ತಾಗುತ್ತೆ. ಅನೇಕ ಜನ ಇದನ್ನ ಭಗವಾನ್ ಶಿವ ಅಂತ ನಂಬಿದ್ದಾರೆ. ಕಂಬೋಡಿಯಾ ಮತ್ತು thailand ನಡುವಿನ ಸಾಂಸ್ಕೃತಿಕ ಸಂಬಂಧ ನೋಡ್ತಾ ಹೋದ್ರೆ ಈ ಮಂದಿರ ಎರಡು ದೇಶಕ್ಕೂ ಮಹತ್ವಪೂರ್ಣವಾಗಿದೆ. ಇದಕ್ಕಾಗಿಯೇ ಈ ಎರಡೂ ದೇಶದ ಮಧ್ಯೆ ವಿವಾದ ಕೂಡ ಇತ್ತು. ಅಂಥದ್ರಲ್ಲಿ thailandನ ಎಕ್ಸ್ ಪಿ ಎಂನ ಆಡಿಯೋ ಲೀಕ್ ಆಗುತ್ತೆ. ಅದರಲ್ಲಿ ಅವರು ಶತ್ರು ದೇಶದ ಪರವಾಗಿ ಮಾತಾಡಿದ್ದಾರೆ, ಅದು ಕೂಡ ಮಂದಿರದ ಸಲುವಾಗಿ. ಅದೇ ಕಾರಣಕ್ಕೆ ಅವರು ಅಧಿಕಾರವನ್ನ ಕಳೆದುಕೊಳ್ತಾರೆ. ಈ ಶಿವ ಮಂದಿರ ಕೇವಲ ಧಾರ್ಮಿಕ ಅಷ್ಟೇ ಅಲ್ಲ, ರಾಜಕೀಯದ ಅಸ್ತಿತ್ವ ಕೂಡ ಹೌದು. ಇದಾದ ಮೇಲೆ ಇದರ ಮೇಲೆ thailandನ ಜನರಿಗೆ ತುಂಬಾ ನಂಬಿಕೆ ಇದೆ. ಅವರ ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟು ಮಾಡಿದ್ದ ಪರಿಣಾಮ ಅಧಿಕಾರ ಕಳೆದುಕೊಳ್ಬೇಕಾಯ್ತು ಅಷ್ಟೇ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.